ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome back to our channel.
ನಾವು ನಿಸರ್ಗ ನರ್ಸರಿಯಿಂದ ಗಿಡಗಳನ್ನು ಪರ್ಚೇಸ್ ಮಾಡಿದ್ದೆ ಅಲ್ಲ, ಅದನ್ನು ಈ ವಿಡಿಯೋದಲ್ಲಿ ಎಂಡಿಗೆ ತೋರಿಸ್ತೇವೆ. ಈ ವಿಡಿಯೋನ ನೀವು ಎಂಡ್ವರೆಗೆ ನೋಡಿ. ನಾವು ಲಾಂಗ್ ವಿಡಿಯೋ ಮಾಡಿದರೆ ಅದು ಅಪ್ಲೋಡ್ ಆಗಲಿಕ್ಕೆ ತುಂಬ ಟೈಮ್ ಬೇಕು. ಮಳೆಗೆ ಈಗ ನೆಟ್ವರ್ಕ್ ಸಹ ಸರಿಯಾಗಿಲ್ಲ. ಮಳೆಗೆ ಪಾಟ್ಗಳಲ್ಲೆಲ್ಲ ನೀರು ತುಂಬಿಕೊಂಡಿದೆ. ನಾವು ಒಂದೊಂದು ಪಾಟಲ್ಲಿ 4 ಡ್ರೈನೇಜ್ ಹೋಲ್ ಮಾಡ್ತೇವೆ. ಡ್ರೈನೇಜ್ ಹೋಲಲ್ಲಿ ನೀರು ಸಹ ಹೋಗ್ತಾ ಇಲ್ಲ. ಮತ್ತು ದೊಡ್ಡ ಪಾಟಲ್ಲಿ 6 ಆದರೂ ಡ್ರೈನೇಜ್ ಹೋಲ್ ಮಾಡ್ತೇವೆ. ನಿಮಗೆ ಗೊತ್ತಿದ್ದರೆ ನಮಗೆ ಕಮೆಂಟಲ್ಲಿ ತಿಳಿಸಿ. ನೋಡಿ, ಗಾರ್ಡನ್ ಹೆಂಗೆ ಉಂಟಂತ. ಅದು ಮಳೆಗೆಲ್ಲ ಇದು ಎಂತ ಎಲೆಗಳೆಲ್ಲ ಕ್ಲೀನ್ ಆಗಿದೆ, ಇಲ್ಲಾಂದರೆ ಧೂಳೆಲ್ಲ ಕೂತ್ಕೊಂಡಿರ್ತದಲ್ಲ ಅಂತ. ನೋಡಿ, ಇದೆಲ್ಲ ಹೂ, ರೋಸ್, ದಾಸವಾಳ, ಟೊರೇನಿಯಾ. ಕೇಪುಳ, ನಮ್ಮ ಬೆಕ್ಕು ಸಹ ಉಂಟಿಲ್ಲಿ, ಚಂದ ಕೂತ್ಕೊಂಡಿದೆ. ಇದು ಸಹ ಕೇಪುಳನೇ. ನಾನೀಗ ನಿಮಗೆ ನರ್ಸರಿಯಿಂದ ತಂದ ಗಿಡಗಳನ್ನು ತೋರಿಸ್ತೇನೆ, ಬನ್ನಿ. ನೋಡಿ, ಇದು ನಾನು ನರ್ಸರಿಯಿಂದ ತಗೊಂಡದ್ದು, ತುಂಬ ಚಂದ ಉಂಟು. ನೋಡಿ, ಇದರ ಎಲೆಗಳಲ್ಲೆಲ್ಲ ಚಂದ ಚಂದದ್ದು ಡಿಸೈನ್ ಎಲ್ಲ ಉಂಟು. ನನಗೆ ತುಂಬ ಇಷ್ಟ ಆಯಿತು ಇದು ಗಿಡ. ಅದರಲ್ಲಿ ಚಿಕ್ಕ ಚಿಕ್ಕ ಇದು ಗಿಡಗಳು ಸಹ ಬಂದಿದೆ. ಇದರ ಎಲೆ ವಾಟರ್ ಮೆಲನ್ ಥರ ಉಂಟು, ತುಂಬ ಚಂದ ಉಂಟು. ನಾವು ಆನ್ಲೈನಿಂದ ಬುಕ್ ಮಾಡಲಿಕ್ಕೆ ಅಂತ ಇದ್ವಿ, ಆದರೆ ಬುಕ್ ಮಾಡಿದ್ದೆ ಸಿಗಲ್ಲ. ಅದಕ್ಕೆ ನಾವು ನರ್ಸರಿಯಿಂದ ತೆಕ್ಕೊಂಡ್ವಿ. ಈ ಥರದ್ದು ಗಿಡಗಳೆಲ್ಲ ತುಂಬ ಇಷ್ಟ. ನೋಡಿ, ಎಷ್ಟು ಚಂದ ಇದೆ. ಇದು ಮೆಲಸ್ಟೋಮ. ಇದರಲ್ಲಿ ನಮ್ಮಲ್ಲಿ ಫುಲ್ ಡಾರ್ಕ್ ಪರ್ಪಲ್ ಇದೆ. ಅದು ದೊಡ್ಡ ಮರ ಆಗಿದೆ. ಇದು ತಂದದ್ದಷ್ಟೇ ನರ್ಸರಿಯಿಂದ. ಇದು ಲೈಟ್ ಕಲರ್, ಮಧ್ಯದಲ್ಲಿ ವೈಟ್ ಉಂಟು. ಇದು ಲಂಟನ. ಇದು ನಮ್ಮ ಮನೆಯಲ್ಲಿ 2 ಕಲರ್ ಉಂಟು.
ಒಂದು ಯೆಲ್ಲೋ ಮತ್ತು ಪರ್ಪಲ್. ಇದು ಕಲರ್ ಕಲರ್ ಉಂಟು. ಇದು ಬಿಳಿದ್ದು ಫಸ್ಟ್ ತಗೊಂಡದ್ದು ತೋರಿಸಿದ್ದು ಅದು ಕಲರ್ ಕಲರ್ ಉಂಟು, ಆರೆಂಜ್ ಮತ್ತು ಯೆಲ್ಲೋ ಮಿಕ್ಸ್ ಚೆಂದ ಉಂಟು. ಹಾಗೆ ಇದು ನೋಡಿ ಪರ್ಪಲ್ ಕಲರ್, ಇದರಲ್ಲಿ ಸಹ ಹೂವು ಆಗ್ತದೆ. ಒಂಥರ ಬಳ್ಳಿ ಬಳ್ಳಿ ಥರ, ಚಿಕ್ಕ ಚಿಕ್ಕ ಬಳ್ಳಿ ಇರ್ತದಲ್ಲ ಆ ಥರದ್ದು ಇದು ಹೂವು ಆಗ್ತದೆ, ಅದು ಸಹ ಚೆಂದ ಉಂಟು. ಹಾಗೆ ಇದು ಕ್ರೋಟನ್, ಇದು ಬಳ್ಳಿ ಹೋಗುದು, ಅದು ತುಂಬ ಹೋಗ್ತದೆ, ತುಂಬ ಹೋಗ್ತದೆ. ಇದು ಸಹ ತುಂಬ ಚೆಂದ ಉಂಟು. ಇದು ಸಹ ಒಂದು ಕ್ರೋಟನ್. ಇದೆಲ್ಲ ನಾವು ನರ್ಸರಿಯಿಂದ ತಗೊಂಡದ್ದು ನೋಡಿ. ಇದು ಸಹ ನರ್ಸರಿಯಿಂದನೇ ನಾನು ತೋರಿಸ್ತಾ ಇರೋದು.
ನಾವು ನರ್ಸರಿಯಿಂದ ತಂದ ಗಿಡಗಳಿಗೆ ಬಾಸ್ಕೆಟ್ ಉಂಟು.
ಇದೆಲ್ಲ ನಮಗೆ ನೋಡಲಿಕ್ಕೆ ಇಷ್ಟ ಆಯಿತು ಅಂತ ಹೇಳಿ ನಾವು ಇದನ್ನೆಲ್ಲ ತಗೊಂಡದ್ದು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಚಾನಲಿಗೆ ಹೊಸಬರಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
Thank you for watching.